ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಾಂದ್ರಮಾನೇನ ಪ್ರಭಾವಾದಿ.
ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಸೀತಾನಾಯಕ ಗೋವಿಂದ, ಕೃಷ್ಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ.
ಗೋವಿಂದ ಗೋವಿಂದ. ನಿಮಗೆ ತೊಂದರೆ ಆಗಿದೆ ಅಷ್ಟೇ.
ಮಹೇಶ್ವರಃ ದೀರ್ಘತಮಾ ಮಾಮದೇಯೋ ಜುಜುರ್ವಾನ್ ದಶಮೇ ಯುಗೆ ಅಪಾವರ್ಥೈ ಬ್ರಹ್ಮಾ ಭವತಿ ಸಾರದಾರೆ ಶ್ರೀರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಾಂದ್ರಮಾನೇನ ಪ್ರಭಾವಾದಿ ಷಷ್ಠೆ ಕೃಷ್ಣಪಕ್ಷೇ ಸಪ್ತಮ್ಯಾಂ ತಿಥೋ ರವಿವಾಸರ ಯುಕ್ತಾಯ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಅಸ್ಯಾಂ ಶುಭದಿತೋ ಮಮ ಉಪಾತ್ತ ಹೆಸರನ್ನೆಲ್ಲ ಹೇಳ್ಕೊಡೋದು. ನಾಮಧೇಯಸ್ಯ ನಾಮ್ಯಾಃ ಪುತ್ರಸ್ಯ ಪುತ್ರಿಕಾಯಾಃ ಜನ್ಮ ನಕ್ಷತ್ರೇ ನಾನಾಂ ಎಲ್ಲ ಹೇಳ್ಕೊಳ್ಳಿ. ಪರಿವಾರಸ್ಯ ಸಹ ಕುಟುಂಬಸ್ಯ ಕ್ಷೇಮ
ಗೋವಿಂದ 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 ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಹರಿ ಗೋವಿಂದ. ಮಹಾರಾಜ್ ಕಿ ಜೈ. ಶ್ರೀ ಗುರು ಸುದರ್ಶನ ಮಹಾರಾಜ್ ಕಿ. ಎಲ್ಲರೂ ಕೂಡ ನಿಂತ್ಕೊಂಡು ದಂಪತಿ ದಂಪತಿಗಳಾಗಿ ಪ್ರದಕ್ಷಿಣೆಯನ್ನು ಮಾಡೋದು. ಪ್ರದಕ್ಷಿಣೆ ಮಾಡಿ ಮೇಲ್ಗಡೆ ಬರಬೇಕು. ಕಲ್ಯಾಣೋತ್ಸವ ಪ್ರಾರಂಭವಾಗುತ್ತೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಕಲ್ಯಾಣೋತ್ಸವ ಪ್ರಾರಂಭವಾಗುತ್ತೆ. ಋತ್ವಿಕರ ಪ್ರದಕ್ಷಿಣೆ ಆದ್ಮೇಲೆ.
ವಿದ್ಮಹೇ ವಕ್ರತುಂಡಾಯ ಧೀಮಹಿ
ತನ್ನೋ ದಂತಿ ಪ್ರಚೋದಯಾತ್.
ಏಕದಂತನ್ಯತರಹಸ್तं ಪಾಶಮಂಕುಶಧಾರಿಣम्.
ವರದಂ ಹಸ್ತೈರ್ವಿ
ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಓಂ ನಂ ನಮಸ್ತೆ ಗಣಪತಯೇ.
ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ.
ತ್ವಮೇವ ಕೇವಲಂ ಕರ್ತಾಸಿ.
ತ್ವಮೇವ ಕೇವಲಂ ಕರ್ತಾಸಿ.
ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ.
ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ.
ಋತಂ ವಚ್ಮಿ ಅವದ್ವಮಾ ಅವಶೋತಾನೋ ಅವದಾತಾನೋ ಅವಪಶ್ಚಾತ್ತಾದೋ ಅವದಕ್ಷಿಣಾತ್ತಾದೋ
ಸತ್ಯಂ ವಚ್ಮಿ. ಅವವಕ್ತಾರೋಃ ಅವದಾತಾರಂ ಅವಾನೋದಾನಮವಶಿಷ್ಯ ಅವಪುರಸ್ತಾತ್ ಅವಚೋರ್ಧ್ವಾತಾತ್ ಊರ್ಧ್ವ
ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾಃ. ತ್ವಮಾನಂದಮಯಸ್ತ್ವಂ ಬ್ರಹ್ಮಮಯಃ ತ್ವಂ ಪ್ರತ್ಯಕ್ಷಂ ಬ್ರಹ್ಮಾಸಿ.
ಜ್ಞಾನಮಯೋ ವಿಜ್ಞಾನ.
ನೋಡ್ತೀರಾ?
ಗೋವಿಂದ ವಜ್ರ ಕವಚಧರ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ.
ಅಕ್ಷಂತರು ಪಾಠ.
ಶ್ವೇತಾಂಬರಧರೇ ದೇವಿ ನಾರಾಯಣಂ ಪಾದಪೂಜಿತೆ ಜಗತ್ಸ್ಥಿತೆ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ನಮೋಸ್ತುತೆ.
ಗೋವಿಂದ ಗೋವಿಂದ.
ಮಾಡಿ ಜಲ ಪವಿತ್ರವಾಗುವುದು. ಅಂತಹ ಶ್ರೇಷ್ಠವಾದ ಸಂಸ್ಕಾರ ನಮ್ಮ ಭಾರತೀಯ ಪರಂಪರೆ. ಅದನ್ನು ಉಳಿಸೋಣ, ಬೆಳೆಸೋಣ, ಮುಂದಿನ ಪೀಳಿಗೆಗೆ ಸಾಗಿಸೋಣ. ಆದ್ದರಿಂದ ನಮ್ಮ ಜೀವನ ಶ್ರೇಷ್ಠವಾಗಿದ್ದರೆ ನಮ್ಮ ಮುಂದಿನ ಪೀಳಿಗೆಯವರ ಜೀವನವೂ ಕೂಡ ಶ್ರೇಷ್ಠವಾಗುವುದು. ಅಂತಹ ಭಾರತೀಯತೆಯನ್ನು ನಾವು ಮೈಗೂಡಿಸಿಕೊಳ್ಳೋಣ. ಇದೇ ರೀತಿಯಲ್ಲಿ ಸಾಧನೆಯನ್ನು ಮುಂದುವರಿಸಿ, ನಮ್ಮೆಲ್ಲರ ಶರೀರ ತಾತ್ಕಾಲಿಕ, ಇದು ಹೆಚ್ಚು ದಿನ ಬಾಳುವುದಿಲ್ಲ. ಇದನ್ನು ನಾವೆಲ್ಲರೂ ಕೂಡ ಮನಗಾಣಬೇಕು. ಅತ್ಯಂತ ಕರಾಳವಾದಂತಹ ಭವಿಷ್ಯ ನಮ್ಮ ಮುಂದೆ ಇದೆ. ನಾವು ಸಂಸ್ಕಾರವಂತರಾಗದಿದ್ದರೆ ಮುಂದಿನ ಪೀಳಿಗೆಯವರಿಗೆ ಬಹಳ ಅಪಾಯ ಕಾದಿದೆ.
ಆದ್ದರಿಂದ ನಾವು ಎಚ್ಚೆತ್ತುಕೊಂಡು ಬೆಳಗ್ಗೆ ಮುಂಜಾನೆಯಿಂದ ರಾತ್ರಿಯವರೆಗೆ ನಾವು ಕಾಲ ಕಾಲಕ್ಕೆ ತಕ್ಕ ಹಾಗೆ ಭಗವಂತನ ನಾಮಸ್ಮರಣೆ ಮಾಡ್ತಾ ಇರ್ತೇವೆ. ಬೆಳಗ್ಗೆ ಎದ್ದು ಕೂಡಲೇ, ಇನ್ನೂ ಕೂಡ ಹಾಸಿಗೆಯಿಂದ ಎದ್ದು ಇಲ್ಲ, ಆಗಲೇ ಪ್ರಾರಂಭ ಮಾಡ್ತೇವೆ ಪ್ರಾರ್ಥನೆಯನ್ನು. ಹೌದಲ್ಲ? ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನಂ. ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಕರಗಳನ್ನು ನೋಡಿಕೊಳ್ತೇವೆ, ಕೈಗಳನ್ನು ದರ್ಶನ ಮಾಡಿ ಹಸ್ತಗಳನ್ನು ರಭಸವಾಗಿ ಉಜ್ಜಿಕೊಂಡು ಶಾಖವನ್ನ ಕಡಿಮೆ ಇಟ್ಕೊಳ್ತೇವೆ. ಕಾರಣ, ಇಂದಿನ ದಿನ ಶುಭ ದಿನವಾಗಲಿ, ಬೆಳಕಿನ ದೀಪವಾಗಲಿ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ನಾನು ಸಾಗುವಂತಾಗಲಿ. ವಿಚಾರ ಮಾಡಿ.
ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ, ಸೀತಾನಾಯಕ ಗೋವಿಂದ.
ಜಯ ಗಣೇಶ ಜಯ ಗಣೇಶ ಪಾಹಿ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಸಮಸ್ತಲೋಕ ಶಂಕರಂ ನಿರಸ್ತದೈತ್ಯ
ವಾದ್ಯ
ಧ್ರುವಂತೆ ರಾಜ ವರುಣ ಧ್ರುವಂದೇವ
ವಿಷ್ಣುಕಥಾ ವಿನರೋ ಭಾಗ್ಯ. ಅರಿಶಿನ ಕುಟ್ಟೋದು ಕೂಡ ಒಂದು ವಿಧಾನ ಇದೆ. ಯಾವುದೇ ಕಾರ್ಯಕ್ರಮವನ್ನ ನಾವು
ಜಗತ್ತದಂ ಭವತು.
ಯಶಸ್ಯ ಜಯಾಧಿಕಂ.
ಲಕ್ಷ್ಮೀನಾರಾಯಣ
ಎಲ್ಲ ಚಾನಲ್ಗಳಲ್ಲಿ ಲೈವ್ ಹೋಗ್ತಾ ಇದೆ, ದಯವಿಟ್ಟು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ.
ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳಿ ವೆಂಕಟೇಶ್ವರ ಸ್ವಾಮಿನ. ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ರಕ್ಷಣಹೇತುನಾ ಕಂಠೇ ಭದ್ರಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತ ಅಸ್ತು ಗೃಹ್ಣಂತು. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ. ಮಾಂಗಲ್ಯಂ ತಂತು ನಾನೇನ ಜಗದ್ರಕ್ಷಣಹೇತುನಾ. ಮಾಂಗಲ್ಯಧಾರಣ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಗೋವಿಂದ. ಎಲ್ಲರೂ ಕೂಡ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲನಂದನ ಗೋವಿಂದ ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಗೋವಿಂದ.
ಯೋಗಜೇ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಗೋವಿಂದ ಗೋವಿಂದ. ತುಂಬ ಚೆನ್ನಾಗಿ, ಏನೂ ತೊಂದರೆ ಆಗಿದೆ ಅಷ್ಟೇ.
Prakash Bharadwaj.
ಯೋಗಜೇ ಯೋಗ ಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಗೋವಿಂದ ಗೋವಿಂದ. ತುಂಬ ಚೆನ್ನಾಗಿ, ಏನೂ ತೊಂದರೆ ಆಗಿದೆ ಅಷ್ಟೇ.